ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಇವತ್ತಿನ ವಿಡಿಯೋದಲ್ಲಿ ಕೆಲವು ವಿಶೇಷ ಕ್ಲಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊತಿದ್ದೀನಿ. ಇಲ್ಲಿ ನನ್ನ ಮಗ ಡ್ಯಾನ್ಸ್ ಮಾಡ್ತಿದ್ದ, ಅದರ ಆಡಿಯೋನ ಮ್ಯೂಟ್ ಮಾಡಿದ್ದೀನಿ. ಯಾಕೆ ಅಂದರೆ ಕಾಪಿರೈಟ್ ಕಾಟ ತುಂಬ ಆಗಿದೆ, ಕೆಲವು ವೀಡಿಯೋಸ್ಗಳಿಗೆ ಕಾಪಿರೈಟ್ಸ್ ಬಂದಿದೆ. ಹಾಗಾಗಿ ಇಲ್ಲಿ ನಾವು ಕಾರಲ್ಲಿ ಹೋಗ್ತಿದ್ದಾಗ ಹಾಕಿದ್ದಂಥ ಹಾಡನ್ನು ನಾನಿಲ್ಲಿ ಪ್ಲೇ ಮಾಡೋಕ್ಕೆ ಆಗ್ತಿಲ್ಲ. ಹಾಗಾಗಿ ಜಸ್ಟ್ ಆ್ಯಕ್ಷನ್ ಮಾತ್ರ ಹಾಕಿದ್ದೀನಿ. ಇಲ್ಲಿ ವಾಯ್ಸ್ ಓವರನ್ನು ಕೊಟ್ಟಿದ್ದೀನಿ ನಾನು. ನಾವು ಹಿರೇಕೊಳಲೆ ಕೆರೆಗೆ ಹೋಗ್ತಾ ಇದ್ವಿ. ಆಗ ಹೋಗುವಾಗ ಕಾರಲ್ಲಿ ಹಾಡಾಕಿದ್ವಲ್ಲ, ಅದಕ್ಕೆ ನನ್ನ ಮಗ ಪ್ರಿಯಾಂಶು ಡ್ಯಾನ್ಸ್ ಮಾಡ್ತಿದ್ದ. ಅದ್ರದ್ದು ಕೆಲವು ವಿಡಿಯೋ ಕ್ಲಿಪ್ಸ್ಗಳು ಇದು. ಒಂದು ಮದುವೆ ಇತ್ತು. ಆ ಮದುವೆನ ಮುಗಿಸ್ಕೊಂಡು ಆನ್ the way ಬರುವಾಗ ಹಿರೇಕೊಳಲೆ ಕೆರೆ ಇದೆ ಅಂತ ಹೋಗಿ ಒಂದು ವಿಸಿಟ್ ಕೊಟ್ಟು ಬರೋಣ ಅಂತ ನಾವು ಹೊರಟ್ವಿ. ಈ ಸುತ್ತಮುತ್ತಲ ಒಂದು ವೈಭವವನ್ನು ನೋಡ್ಕೊಳ್ತಾ ನಾವು ಅಲ್ಲಿ ಕೆರೆ ಕಡೆ ಹೋದ್ವಿ. ತುಂಬಾ ಚೆನ್ನಾಗಿದೆ. ಒಂದಿನ ಟೌನಲ್ಲೇ ಇರೋದ್ರಿಂದ ನಾವಿಲ್ಲಿ ವಿಸಿಟನ್ನು ಕೊಡ್ಬೋದು. ಇಲ್ಲಿಯ ವಿಶೇಷ ಏನು ಅಂದರೆ ಇಲ್ಲಿ ಸನ್ಸೆಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ಸಂಜೆ ಮೇಲೆ ಇಲ್ಲಿ ಸ್ವಲ್ಪ ಹೊತ್ತಿದ್ದು ರಿಲ್ಯಾಕ್ಸ್ ಮಾಡ್ಕೊಂಡು ಬರ್ಬೋದು. ಹಾಗೆ ಇನ್ನೂ ಸ್ವಲ್ಪ ಇಲ್ಲಿ ಡೆವಲಪ್ಮೆಂಟನ್ನು ಮಾಡಬೇಕು, ಕುತ್ಕೊಳ್ಳೋದಕ್ಕೆ ಆಗಲಿ. ಮತ್ತು ಅಲ್ಲೊಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಎಲ್ಲ ಮುರಿದೋಗಿದೆ, ಅಲ್ಲಿ ಹೋಗೋಕ್ಕೆ ತುಂಬಾ ಭಯ ಆಯಿತು. ಸ್ವಲ್ಪ ಇಂಪ್ರೂವ್ಮೆಂಟ್ಸನ್ನು ಮಾಡಿದ್ರೆ ಇನ್ನೂ ತುಂಬ ಜನ ಟೂರಿಸ್ಟ್ ಇಲ್ಲಿಗೆ ಬರ್ತಾರೆ ಅಂತ ನಾವು ಮಾತಾಡ್ಕೊಂಡು ಬಂದ್ವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಜಾಗ. ಖಂಡಿತ ನೀವ್ಯಾರಾದರೂ ಚಿಕ್ಕಮಗಳೂರಿಗೆ ಮುಳ್ಳಯ್ಯನಗಿರಿ ದತ್ತಪೀಠ ನೋಡೋಕ್ಕೆ ಬಂದರೆ ಈ ಕೆರೆ ಹತ್ರನೂ ನೀವು ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ. ಚಿಕ್ಕಮಗಳೂರು ನಗರಕ್ಕೆಲ್ಲ ಇಲ್ಲಿಂದನೇ ನೀರಿನ ಸಪ್ಲೈ ಆಗೋದು. ಹಾಗಾಗಿ ಇಲ್ಲಿಂದನೇ ಮುಳ್ಳಯ್ಯನಗಿರಿ ಮತ್ತು ದತ್ತಪೀಠ ಎಲ್ಲ ಕಾಣಿಸುತ್ತೆ. ಈ ಮಂಜು ಮುಸುಕೊಂಡಿತ್ತು, ಮೋಡಗಳಿತ್ತು, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ.
ಶೇಕ್ ಆಗ್ತಿದೆ ನಡ್ಕೊಂಡು ಹೋಗ್ತಾರಲ್ಲ ಆಗ. ಅಯ್ಯೋ ನಡೀರಿ ಸಾಕು, ಹುಷಾರು ರೀ.
ನಾನಿಲ್ಲಿ ಸೇಫ್ಟಿ ಪ್ಲೇಸಿಗೆ ಬಂದೆ.
ಓಡ್ಬೇಡ ಓಡ್ಬೇಡ ಓಡಂಗಿಲ್ಲ, ಡೇಂಜರು. ನೋಡು ಹಿಂದೆ ನೋಡು ಚಿನ್ನು.
ಗುಂಡಿ ಗುಂಡಿ.
ಕೈ ಕೈ ಹಿಡ್ಕೊ. ಮುಂದೆ ನೋಡು, ಹೋಗ್ಬಿಡ ಫಾಸ್ಟಾಗಿ ನೀನು, ಸುಮ್ಮನಿರೋ. ಅಯ್ಯೋ ಅಲ್ಲಾಡ್ತಿದೆ, ನಡೀರಿ, ಬೇಡ ಬೇಗ.
ಹುಳ.
ಯಾವ ಹುಳನ ಏನೋ.
ಮುಂದಿನ ವಿಡಿಯೋ ಕ್ಲಿಪ್ಸಲ್ಲಿ ಕೆಲವು ವಿಡಿಯೋ ಕ್ಲಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ಅದು ವಿಶೇಷ ಏನು ಅಂದರೆ, ಜನವರಿ 21ರಿಂದ 29ರ ತನಕ ಆಕಾಶದಲ್ಲಿ ಗ್ರಹಗಳ ಮೆರವಣಿಗೆ ನಡೀತು ಅಂತ ಹೇಳ್ಬೋದು. ಯಾಕೆ ಅಂದರೆ 8 ಗ್ರಹಗಳು ಒಂದೇ ಸಾಲಿನಲ್ಲಿ ಕಾಣಿಸಿದ್ವು. ಹಾಗಾಗಿ ನಾವು ನೈಟು ಒಂದು 2-3 ಡೇಸ್ ನನ್ನ ಮಕ್ಳನ್ನ ಕರ್ಕೊಂಡು ಹೋದೆ. ಬರೀ ಕಣ್ಣಿಗೆ ಕಾಣಿಸುತ್ತೆ ಅಂತ ಹೋದ್ವಿ, ಆದರೆ ಕಾಣಿಸ್ಲಿಲ್ಲ. ಟೆಲಿಸ್ಕೋಪ್ ಅಥವಾ ಬೈನಾಕ್ಯುಲರ್ ಏನಾದ್ರು ಇದ್ದಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ನಿಸ್ತು. ಇದು ಈ ವಿದ್ಯಮಾನ 352 ಬಿಲಿಯನ್ ವರ್ಷಗಳ ನಂತರ ಈ ವಿದ್ಯಮಾನ ಕಾಣಿಸುತ್ತಂತೆ.
ಎಲ್ಲಿರೋದು
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ.
ಪ್ಲಾನೆಟ್ಸ್ ಕಾಣಿಸ್ತಿದಾವ ನಿನಗೆ?
ಹಾ, ಇಲ್ಲಿ ಒಂದು ಜುಪಿಟರ್ ಅನ್ಸುತ್ತಿದ್ದು.
ಪ್ಲಾನೆಟ್ಸ್ ಎಷ್ಟಿದೆ?
ಏರೋಪ್ಲೇನ್ ಅಲ್ಲ, ಹೆಲಿಕಾಪ್ಟರ್.
ಏರೋಪ್ಲೇನ್, ಅದನ್ನು ಏರೋಪ್ಲೇನೆ. ಪ್ಲಾನೆಟ್ಸ್ ಎಷ್ಟಿದೆ ಪ್ರಿಯಂಶು?
Planet 8.
ಯಾವ್ದ್ಯಾವ್ದು?
Mercury, Venus, Earth, Mars, Jupiter, Saturn,
Uranus, Neptune, Neptune, Neptune
Uranus, Neptune, Neptune. ಅಲ್ಲಿ ಏರೋಪ್ಲೇನ್.
ಅಲ್ಲ ಕಾಣಿಸ್ತಿದೆ ನೋಡು.
ಮಿನಿ ಮಿನಿ.
ಪ್ಲಾನೆಟ್ಸ್ ಕಾಣಿಸ್ತಿದ್ಯಾ? ಏಯ್, ಪ್ಲಾನೆಟ್ಸ್ ಕಾಣಿಸ್ತಿಲ್ಲ.
ಹಾ, ಇದು ಇಲ್ಲಿ ಡಾರ್ಕ್ ಕಲರ್ ಮೇಲ್ಗಡೆ ಕಾಣಿಸ್ತಿಲ್ವಾ?
ಅಯ್ಯ, ಅದೆಲ್ಲ ಸ್ಟಾರ್ಸ್ ಕಣೋ.
ಇಲ್ಲಿ ರೆಡ್ ಕಲರ್ ಮಾರ್ಸ್.
ಕಾಣಿಸಿದೆಲ್ಲ ಮಾರ್ಕ್ಸೆ ನಿನ್ಗೆ, ರೆಡ್ ಕಾಣಿಸೋದೆಲ್ಲ ಆ ಥರ ಏನಿರಲ್ಲ.
ಇಲ್ಲಿ ಮಾರ್ಸ್ ಇತ್ತು, ಇಲ್ಲಿ ಮಾರ್ಸ್ ಇತ್ತು.
ಅದು ಇದಿರ್ಬೇಕು ಕಣೋ, ಏನಂತಾರೆ ಅದಕ್ಕೆ, ಬೈನಾಕ್ಯುಲರಾ ಎಕ್ವಿಪ್ಮೆಂಟ್ಸ್ ಇದ್ರೆ ಅದ್ರಲ್ಲಿ ನೋಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ.
ಹಾ ಹಾ
ಈಗ ನಮ್ಗಷ್ಟು ಗೊತ್ತಾಗೋದಿಲ್ಲ ಪ್ಲಾನೆಟ್ಸ್ ಎಲ್ಲೆಲ್ಲಿದೆ ಅಂತ.
ಹಾ
ಈಗ ಏನಂತೆ ಗೊತ್ತಾ, ಈಗ 8 ಪ್ಲಾನೆಟ್ಸ್ಗಳು ಕೂಡ ಒಂದೇ ಲೈನಲ್ಲಿ ಕಾಣಿಸುತ್ತಂತೆ.
ಹ್ಮ್ ಎಲ್ಲ ಒಂದು ಲೈನಲ್ಲಿ ಕಾಣಿಸ್ತಿದೆ, ಎಲ್ಲ ಒಂದು ಲೈನ್.
ಅದು ಈಗಿನ ವಿಶೇಷ. ನಮಗೆ ಕಾಣಿಸ್ತಿಲ್ಲ, ಗೊತ್ತಾಗ್ತಿಲ್ಲ ಅಷ್ಟೇ ನಮ್ಗೆ ಎಲ್ಲಿದೆ ಅಂತ. ಸ್ವಲ್ಪ ಮೋಡನು ಮುಚ್ಕೊಂಡಿದೆ ಅಲ್ಲ, ಸ್ಟಾರ್ಸ್ಗಳು ಅಷ್ಟು ಕಾಣಿಸ್ತಿಲ್ಲ, ಪ್ಲಾನೆಟ್ಸು ಕಾಣಿಸ್ತಿಲ್ಲ. ಏರೋಪ್ಲೇನ್ ಮಾತ್ರ ಬ್ಲಿಂಕ್ ಆಗುತ್ತಲ್ಲ ಲೈಟು,
ಅಲ್ಲಿ ಇನ್ನೂ ಹೋಗ್ತಿದೆ
ಹೌದಲ್ಲ? ಇನ್ನೆಲ್ಲಿ ಹೋಗ್ತಿದೆ ನೋಡಿ ಏರೋಪ್ಲೇನ್.
ಅಷ್ಟೇ. ಅಲ್ಲಿ ಅದು ಏನದು ಫುಲ್ ಟಾಪಲ್ಲಿ ಲೈಟ್ ಕಾಣಿಸ್ತಿವಲ್ಲ?
ಅದು ಮುಳ್ಳಯ್ಯನಗಿರಿ ಬೆಟ್ಟ ಕಣೋ.
ಹಾ ಹಾ
ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಲೈಟ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ಹಾ ಹಾ
ಅದು ಕರ್ನಾಟಕಕ್ಕೆ ಹೈಯೆಸ್ಟ್ ಪ್ಲೇಸ್ ಅದು ಕರ್ನಾಟಕದ್ದು. ನೋಡಿ, ಅದರಿಂದ ಮುಂದೆ ಏರೋಪ್ಲೇನಲ್ಲಿ ಹೋಗ್ತಿದೆ ನೋಡು, ಮೇಲ್ ಕಾಣಿಸ್ತಿದೆ ಅಲ್ವಾ?
ಕರ್ನಾಟಕಕ್ಕ ಅಂದ್ರೆ ಬೆಂಗಳೂರಲ್ಲೂ ಈ ಥರ ಹೈಯೆಸ್ಟ್ ಇಲ್ವಾ?
ಇಲ್ಲ, ಇಡೀ ಕರ್ನಾಟಕಕ್ಕಿದೆ highest place, highest peak Mullayanagiri. ಏನ್ ಹೇಳೋ?
ಮುಳ್ಳಿಯನಗಿರಿ, ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ.
ಮುಳ್ಳಯ್ಯನಗಿರಿ. ವೆರಿ ಗುಡ್. ಏಯ್, ಬಾಬಾ ಬುಡನ್ಗಿರಿ ಅಲ್ಲ, ಅದು ದತ್ತಪೀಠ, ಅದ್ರ ಪಕ್ಕ ಬರುತ್ತೆ, ಈ ಕಡೆ ಬರುತ್ತೆ.
ಹ್ಮ್ ಬಾಬಾ ಬುಡನ್ಗಿರಿ.
ಅದು ಕಾಣಿಸಲ್ಲ ಈಗ, ಆ ಲೈಟಿಂಗ್ ಏನು ಇಲ್ಲಿ ಕಾಣಿಸಲ್ಲ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.